ಆಗ್ಲಿ ಭಿಕ್ಷುಕರಲ್ಲ ನಾವು. ಸರ್ಕಾರಕ್ಕೆ ನಾ ಚಾಲೆಂಜ್ ಮಾಡ್ತೀನಿ, ಮನಸ್ಸು ಮಾಡಿದ್ರೆ ನೀವು ಬಂದ್ಬಿಡ್ರಿ, ನೀವೆಲ್ಲರಿಗೂ ಒಂದೊಂದ್ ರೂಪಾಯಿ ನಾವೇ ಕೊಡ್ತೀನಿ ನಿಮಗೆ ಕೆಲಸ ಮಾಡಿ ಅಂತ ಹೇಳಿ. ಆದ್ರೆ ನಮ್ ಶಾಪ್ ಅದ ರೈತರಿಗೆ, ಸರ್ಕಾರಕ್ಕೆ.
ಅಷ್ಟು ತಾರತಮ್ಯ ಇದೆ ಸರ್.
ಆಗ್ಲಿ ಬೆಳೆ ಆಗ್ಲಿ ಯಾವ್ದಕ್ಕೂ ಎಲ್ಲಾ ಕಡೆ ತಾರತಮ್ಯ.
ಸರ್ಕಾರ ನೋಡ್ರಿ, ಎಲ್ಲವೂ ದಕ್ಷಿಣ ಕರ್ನಾಟಕ ಅಂತ ಹೇಳ್ತಾರ. ಉತ್ತರ ಕರ್ನಾಟಕದಲ್ಲಿ ಯಾವ ಅಭಿವೃದ್ಧಿ ಇಲ್ಲ. ನಮ್ಮ ಮಕ್ಕಳ ಶಿಕ್ಷಣ ಕೊಡಬೇಕು ಅಂದ್ರೆ ಯಾವ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಇಲ್ಲ, ರಸ್ತೆಗಳ ಅಭಿವೃದ್ಧಿ ಇಲ್ಲ, ಆಸ್ಪತ್ರೆಗಳ ಅಭಿವೃದ್ಧಿ ಇಲ್ಲ.
ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಪ್ರತಿಭಾನ್ವಿತ ಪ್ರತಿಭೆಗಳಿದಾವ. ಅವರಿಗೆ ಏನು ಈ ರೈತರ ಕಷ್ಟ ಕಾಣಕತ್ತದಿಲ್ಲೋ ನನಗೆ ಗೊತ್ತಾಗಲಾಗ್ಯದ. ₹50 ಸಲ ಇಷ್ಟೆಲ್ಲ ಮಾಡೋದು, ₹50 ನಮ್ಗೆ ಭಿಕ್ಷೆ ಕೊಡ್ಲಕತ್ರಿ ಏನ್ರಿ ಸಿದ್ದರಾಮಯ್ಯ ಅವರು? ನಮ್ಗೆಲ್ಲ ಪ್ರಶ್ನೆ ಐತಿ ನಮ್ಗೆ.
ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to Ride With Vadi. So ಇವತ್ತಿನ ಲಾಗ್ನಾಗ ರೈಡ್ ಏನಿಲ್ಲ, ಆಮೇಲೆ ನಮ್ದು ಡೆಲ್ಲಿ ಲಾಗ್ ಇಲ್ಲ, ಟ್ರಾವೆಲಿಂಗ್ ಲಾಗ್ ಇಲ್ಲ. ಇವತ್ತು ಏನಂತಂದ್ರೆ ಬಿಜಾಪುರ ಬಂದೀನಿ. ಬಿಜಾಪುರ ಬಂದ್ಮೇಲೆ ರೈತರದ್ದು ಆಲ್ರೆಡಿ ಇಲ್ಲಿ ಒಂದಿಷ್ಟು ಸ್ಟ್ರೈಕ್ ನಡೀಲಿಕ್ಕದ, ನಿಮ್ಗೆಲ್ಲ ಗೊತ್ತೇ ಅದ ಫ್ರಮ್ ಲಾಸ್ಟ್ 3 to 4 days ಇಂದ. ಸೊ ಏನೇನ್ ನಡೆದ ಏನಿಲ್ಲ ಅಂತ ವಿಚಾರ ಅಪ್ಡೇಟ್ ತಗೊಳ್ಳೋಣ. Because ನಮ್ದು ಎಲ್ಲ ಕಸಿನ್ಸ್ ಎಲ್ಲ ಕಬ್ಬು ಬೆಳಿತೀವಿ. ಸೊ ಅದ್ರ ಸಂಬಂಧ ಈಗ ಅವರೆಲ್ಲ ಬಂದಾರ, ಅದಕ್ಕೆ ನಾನು ಬಿಜಾಪುರ ಬಂದಿದ್ದಕ್ಕೆ ಅವ್ರಿಗೆ ಭೇಟಿಯಾಗಿ ಕೇಳೋಣ ಒಂದು ವಿಚಾರ ಅನ್ಕೊಂಡು ಬಂದೀನಿ. ಸೊ let's see, ಬರ್ರಿ ಮಾತಾಡ್ಸೋಣ ಅಂತ ಏನದ ವಿಚಾರ ಕೇಳೋಣ. ಹಾಯ್, ನಮಸ್ಕಾರ.
ನಮಸ್ಕಾರ ಸರ್.
ನೀವು ಏನ್ ಹೆಸರು ನಿಮ್ದು?
ರಘು ಕುಲಕರ್ಣಿ ಸರ್.
ಸಾರಿ?
ರಘು ಕುಲಕರ್ಣಿ.
ರಘು ಕುಲಕರ್ಣಿ. ಎಷ್ಟು ದಿನದಿಂದ ನೀವು ಸ್ಟ್ರೈಕ್ನಾಗ?
ಈಗ ನಾಲ್ಕು, ಇವತ್ತು ಐದನೇ ದಿನ ಸರ್.
ಐದನೇ ದಿನ.
ಹೋರಾಟ ನಡೆದೈತಿ. ನಿನ್ನೆ ಒಂದಿಷ್ಟು ಗೌರ್ಮೆಂಟ್ದಿಂದ ಸ್ಟೇಟ್ಮೆಂಟ್ ಬಂದೈತಿ.
ಓಕೆ.
ಬಟ್ ಇನ್ನೂ ಅದಕ್ಕೆ ನಮ್ಗೆ ಸಮ್ಮತಿ ಇಲ್ಲ.
ಓಕೆ.
ನಮ್ಮ ಅಧ್ಯಕ್ಷರು ರಾಜ್ಯಾಧ್ಯಕ್ಷರ ಮೇರೆಗೆ ಏನು ಹೇಳ್ತಾರ ಅದನ್ನ ನಾವು ವೇಟ್ ಮಾಡ್ತಾ ಇದ್ವಿ.
ಬಟ್ ಮೊನ್ನೆ ಏನೋ ಬೆಳಗಾವದ ಆಲ್ರೆಡಿ 3200 ಏನೋ ಮಾಡ್ತೀನಿ ಅಂತ ಅಲ್ಲಿಗತ್ತಾರ.
ಅಂದ್ರೆ it's only ಅಪ್ಲಿಕೇಬಲ್ ಫಾರ್ ಬೆಳಗಾಮದ ಆಗೈತೆ ಸರ್.
ಓಕೆ.
ಅದು FRP recovery ಮ್ಯಾಗ ಆಗೈತಿ. ಆದ್ರೆ ಬಿಜಾಪುರದ್ದು ನಮ್ದು ನಿನ್ನೆ ನಮ್ಮ ರೈತ ಅಧ್ಯಕ್ಷರು ಎಲ್ಲರೂ VC video ಕಾನ್ಫರೆನ್ಸ್ನಾಗ ಹೋದಾಗ ಅವ್ರಿಗೆ ಯಾವುದೇ ರೀತಿಯಿಂದಾಗಿ ಏನು ಬಿಜಾಪುರ ಹೆಸರು ಬಂದೇ ಇಲ್ಲ.
ಹಾ.
ಸಕ್ಕರೆ ಸಚಿವರು ನಮ್ಮ ಜಿಲ್ಲಾದವ್ರು ಹಾರ. ಸೊ ನಮ್ಮ ಹೆಸರು, ನಮ್ಮ ಬಿಜಾಪುರ ಜಿಲ್ಲೆ ಹೆಸರು ತಗೊಂಡೇ ಇಲ್ಲ. ಒಂದ್ ಏನೈತೆ ಅಂತಂದ್ರೆ ಒಂದು ನಿರ್ಲಕ್ಷ್ಯ ಮಾಡ್ದಂಗೆ ಆಗೈತಿ. ಸೊ ಅದಕ್ಕೆ ನಮ್ಮ ನಿರ್ದಿಷ್ಟವಾದ ಹೋರಾಟ ಇನ್ನೂ ಕಂಟಿನ್ಯೂ ಐತಿ.
ಓಕೆ.
ನಮ್ಮ ರಾಜ್ಯಾಧ್ಯಕ್ಷರು
ಬಾಗಲಕೋಟೆ ಬಿಜಾಪುರ್ ಮಾತ್ರ ಕವರ್ ಮಾಡಿಲ್ಲ, ಉಳಿದೆಲ್ಲ ಅವರು.
ಉಳ್ಕಿದೆಲ್ಲ ಆಗೈತ್ರಿ. ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಹಚ್ಚುವತ್ತ ಯಾಕತ್ತಿ ನಾನು ಮಾಡ್ಬೇಕು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಬಿಜಾಪುರ ನೀವು ಸಕ್ಕರೆ ಸಚಿವರು ಬಿಜಾಪುರದವ್ರು ಇದ್ದೀರಿ, ನೀವು ಬಿಜಾಪುರಕ್ಕೆ ನಾ ಹೇಳ್ತೀನಿ ತಗೋ ಅಂತ ಹೇಳಿದಿರತ್ತ.
ಹೌದು.
ಈ ತರ ಇದು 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 ಯಾವ ನ್ಯಾಯ ರೀ? ಸೊ ನಮಗೆ ಏನೈತಿ, ನಾವು 5 ದಿನ ಆಯ್ತು ಇಲ್ಲೇ ಇದ್ದೀವಿ ನಾವು, ಇಲ್ಲೇ ಊಟ ಮಾಡ್ತೀವಿ, ಎಲ್ಲ ಇಲ್ಲೇ ಇದ್ದು ನಾವಿನ್ನೂ ಹೋರಾಟ ನಾವು ಇನ್ನೂ ಮುಂದುವರಿಸ್ತೀವಿ.
ಕರೆಕ್ಟ್. ಹಾ.
ನಮ್ಗೆ ನ್ಯಾಯಯುತವಾದ ಬೆಲೆ ಬೇಕು, ನಿಗದಿ ಆಗ್ಬೇಕು.
ಇದೆಲ್ಲ ವ್ಯವಸ್ಥೆ ಎಲ್ಲ ಯಾರು ಕೈಗೊಂಡ್ರು? ಎಷ್ಟು ಜನ ಇದಕ್ಕೆಲ್ಲ ಸಪೋರ್ಟ್ ಮಾಡ್ಲಿಕ್ಕೆ ಲೋಕಲ್ದವ್ರ?
ಏನಂತ ಒಂದು ಎಲ್ಲ ಮನೆ ಒಳಗ ಊಟದ ಹೆಂಗ್ ವ್ಯವಸ್ಥೆ ಐತಿ ಅಲ್ಲಿ ಎಲ್ಲಿನೂ ಬಿಡ್ಲಾರ್ದೆ ಎಲ್ಲ ವ್ಯವಸ್ಥೆ ಮಾಡಿದಾರೆ ನಮ್ಮ ಅಧ್ಯಕ್ಷರು.
ಕರೆಕ್ಟ್.
ಹೌದು ಮಾಡಿ, ಹೌದು ಮಾಡಿ ಅವ್ರ ಅಧ್ಯಕ್ಷರು.
ನಮಸ್ತೆ ಸರ್, ನನ್ನ ಹೆಸರು ಸಂಗಮೇಶ್ ಸಗರ್ ಅಂತ ಹೇಳಿ, ರೈತ ಸಂಘದ ಬಿಜಾಪುರ ಜಿಲ್ಲಾಧ್ಯಕ್ಷ.
ಸರ್, ನಿಮ್ಮ ಹೆಸರು? ಓಕೆ. ಓಕೆ.
ಈಗಾಗಲೇ ಈಗ ನಡೆದಿರುವಂತಹ ದೊಡ್ಡ ಮಟ್ಟದ ಇಶ್ಯೂ ಅಪ್ಪ ಅಂತಂದ್ರೆ ಕಬ್ಬು ಬೆಳೆಗಾರರ ಸಮಸ್ಯೆ.
ಹೌದು ಹೌದು
2025-26ನೇ ಸಾಲಿನಲ್ಲಿ ಈಗಾಗಲೇ ಕರ್ನಾಟಕದಲ್ಲಿ ಈ ಒಂದು FRP ದರವನ್ನ ಯಾವ ರೈತ ಮುಖಂಡರು ಕೂಡ ರೈತರು ಕೂಡ ನಾವು ಒಪ್ಕೊಂಡಿಲ್ಲ. ಆ ನಿಟ್ಟಿನೊಳಗ ಕಳೆದ 10 ದಿನಗಳಿಂದ ಬೆಳಗಾವಿ ಜಿಲ್ಲೆಯ ಏನು ಮೂಡಲಗಿ ತಾಲೂಕಿನ ಗುರ್ಲಾಪುರದಲ್ಲಿ ತಾವೆಲ್ಲ ನೋಡಿರ್ಬೋದು, ಲಕ್ಷಾಂತರ ಜನ ರೈತರು ಅಲ್ಲೆಲ್ಲ ಬಂದು ಒಟ್ಟಾರೆಯಾಗಿ ಈ ಕಬ್ಬಿಗೆ ಒಂದು ಸರಿಯಾದ ಬೆಲೆ ಸಿಗ್ಬೇಕು, ಆಮೇಲೆ ಇದಕ್ಕೆ ಆಗ್ತಿರುವಂತ ಮೋಸ ಅಂದ್ರೆ ತೂಕದಲ್ಲಿ ಮೋಸ ಆಗ್ತಾ ಇದೆ, ಆಮೇಲೆ ಹಾಕಿರುವಂತ ಬಿಲ್ ಸದ್ಯಕ್ಕೆ ಸುಮಾರು 14 ದಿವಸ ಕೊಡ್ಬೇಕಂತ ಸರ್ಕಾರದ ಆದೇಶ ಇದ್ರು ಕೂಡ ವರ್ಷಗಟ್ಟಲೆ ಅವ್ರು ತಗೊಳಕತ್ತಾರೆ.
ಹೌದು, ಬಿಲ್ ಪೇಮೆಂಟ್ ಆಗ್ತಿಲ್ಲ,
ಆಮೇಲೆ ಅದಕ್ಕೆ ಕೇಳ್ಬೇಕಾದಂತದ್ದು ಗ್ರಿಪ್ ಯಾರಿಗಿಲ್ಲ, ಶುಗರ್ ಕಂಟ್ರೋಲ್ ಯಾರ ಕೈಯಾಗೂ ಇಲ್ಲ. ಇದೊಂದು ದೊಡ್ಡ ಮಟ್ಟದ ಲಾಬಿ ನಡೀತಾ ಇದೆ.
ಹಾ
ಇದರಲ್ಲಿ ಸಂಬಂಧಿಸಿದ ಮುಖ್ಯಮಂತ್ರಿಗಳ ಕೈಯಾಗೂ ಸಂಪೂರ್ಣವಾದಂತ ಅಧಿಕಾರ ಇಲ್ಲ, ಇನ್ನು ಜಿಲ್ಲಾಡಳಿತಕ್ಕೂ ಕೂಡ ಸಂಪೂರ್ಣವಾದ ಅಧಿಕಾರ ಇಲ್ಲ. ಇವರೆಲ್ಲರೂ ಕೂಡ್ಕೊಂಡು ಕೇಂದ್ರ ಸರ್ಕಾರದ ಮೇಲೆ ಬಟ್ ಮಾಡಿ ತೋರ್ಸಕತ್ತಾರ, ಕೇಂದ್ರದವ್ರು ರಾಜ್ಯ ಸರ್ಕಾರದ ಮೇಲೆ ಬಟ್ ತೋರಿಸಿ ಒಟ್ಟಾರೆಯಾಗಿ ನಮ್ಮ ರೈತರನ್ನ ದಿಕ್ಕು ದಿವಾಳಿ ಇಲ್ಲಾರ್ದಂಗೆ ಒಟ್ಟಾರೆ ನಷ್ಟಗೊಳಿಸಬೇಕನ್ನೋದು ಒಂದು ಹುನ್ನಾರ ಇವರಲ್ಲಿ ನಡೆದದ.
ಕರೆಕ್ಟ್
ಸುಮಾರು ಲಕ್ಷಾಂತರ ಜನ ರೈತರು ಬೀದಿ ಕುಂತೀವಿ, ಅದು ಯಾರಿಗೂ ಕಾಣಾಕ್ತಾ ಇರಲಿಲ್ಲ ಅವ್ರಿಗೆ.
ಕರೆಕ್ಟ್ ಕರೆಕ್ಟ್.
ಮುಂಜಾನೆ ಸಂಜೆ ಸುಮಾರು 7 ಗಂಟೆ 8 ಗಂಟೆ ಅವ್ರ ಏನಾದ್ರು ಡಿಸ್ಕಸ್ ಮಾಡಿ ಕೇವಲ ₹50, 300 ಕೋಟಿ ರೂಪಾಯಿ ಸಲ ಇಷ್ಟೆಲ್ಲಾ ಸರ್ಕಸ್ ಮಾಡಿದ್ರು ಅವ್ರು. ಅರ್ಧ ನೀ ಕೊಡು ಅರ್ಧ ಸರ್,
ಲಕ್ಷಗಟ್ಟಲೆ ಜನ ಎಲ್ಲ ಕೂಡಿ, ಇಷ್ಟೆಲ್ಲ ಲಕ್ಷಗಟ್ಟಲೆ ಜನ ಎಲ್ಲ ಕೂಡ್ಸಿ
ಇಷ್ಟೆಲ್ಲ ನಾವು ಕುಂತೀವಿ, ಅಲ್ಲೆಲ್ಲ ಸಾವಿರಾರು ಜನ ಅವರೆಲ್ಲ ಅಧಿಕಾರಿಗಳು ಎಲ್ಲರೂ ಕುಡ್ಕೊಂಡು ಬೆಳಗ್ಗೆ ಹಿಡಿದು ಸಂಜೆ ತನಕ ದೊಡ್ಡ ಹೈಡ್ರಾಮಾ ಕ್ರಿಯೇಟ್ ಮಾಡಿ ₹50 ಸಲ ಇಷ್ಟೆಲ್ಲ ಮಾಡಿದ್ರು.
ಹಾ
₹50 ನಮ್ಗೆ ಭಿಕ್ಷೆ ಕೊಡ್ಲಕತ್ರಿ ಏನ್ರಿ ಸಿದ್ದರಾಮಯ್ಯ ಅವರು? ನಮ್ಗೆಲ್ಲ ಪ್ರಶ್ನೆ ಐತಿ ನಮ್ಗೆ. ಇವರೆಲ್ಲರೂ ಕೂಡ ಸುಟ್ಕೇಸ್ ರಾಜಕಾರಣಿ ಮಾಡಕತ್ತಾರ ಹೊರತು ಯಾರಿಗೆ ರೈತರಿಗೆ ಅನುಕೂಲ ಮಾಡ್ಬೇಕು, ರೈತರನ್ನ ಉದ್ಧಾರ ಮಾಡ್ಬೇಕು ಅನ್ನೋರು ಯಾರು ಇಲ್ಲ, ಯಾರಿಗೂ ಇಲ್ಲ.
ಬೇರೆ ಅವ್ರ ಬಗ್ಗೆ ಚಿಂತೆ ಯಾರಿಗೂ ಇಲ್ಲ, ಸುಮ್ನೆ ಅದ್ ಹೆಸರಿಗೆ ಮಾತ್ರ ರೈತರು ಬೆನ್ನೆಲುಬು ಅದು ಎಲ್ಲ.
ಸುಮ್ನೆ ನೆಪ ಮಾತ್ರಕ್ಕ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾವು ರೈತರ ಮಕ್ಕಳು, ನಮಗ್ ಮತದಾನ ಮಾಡ್ರಿ, ನಾವು ನಿಮ್ಮವರು, ಈ ಕಾನ್ಸೆಪ್ಟ್ ಹೇಳ್ತಾರೆ ಹೊರತು ಈಗ ನೋಡ್ರಿ ಕಳೆದ 10 ದಿನಗಳಿಂದ ಹಗಲು ರಾತ್ರಿ ಲಕ್ಷಾಂತರ ಜನ ಬಂದ್ ಬೀಳಾಕತ್ತೀವಿ ಅಲ್ಲಿ.
ಹೌದು,
ಇಂಥ ಥಂಡಿ ಚಳಿ ಐತಿ, ಸಿಕ್ಕಾಪಟ್ಟೆ ಚಳಿ ಐತಿ, ಹುಳ ಕಡ್ಸ್ಕೊತ್ ಬೀಳಾಕತ್ತೀವಿ, ಅದು ಕೂಡ ಅವ್ರು ಯಾರಿಗೂ ಕೂಡ ಪರಿಜ್ಞಾನ ಬರ್ಲಾಕತ್ತಿಲ್ಲ. ಇಲ್ಲಿ ಕೂಡ ಬಿಜಾಪುರದಲ್ಲಿ ಕಳೆದ 5 ದಿನಗಳಿಂದ ನಾವು ಹಗಲ ರಾತ್ರಿ ಇಲ್ಲೆಲ್ಲ ಅಹೋರಾತ್ರಿ ಧರಣಿ ಮಾಡಾಕತ್ತೀವಿ.
ಕರೆಕ್ಟ್. ಹಾ ಹೌದು,
ಯಾಕಂತಂದ್ರ ಈಗ ಇಲ್ಲಿ ಕೂಡ ಅವ್ರು ನಮ್ಮನ್ನು ಡಿವೈಡ್ ಮಾಡಕತ್ರು, ಬೇರೆ ಬೇರೆ ಜಿಲ್ಲಾವರು ಡಿವೈಡ್ ಮಾಡಕತ್ರು.
ಹಾ
ಬೆಳಗಾವ್ ಬೇರೆ ಕೊಡ್ತೀವಿ, ಬಾಗಲಕೋಟೆ ಬೇರೆ ಕೊಡ್ತೀವಿ, ಬಿಜಾಪುರ ಬೇರೆ ಕೊಡ್ತೀವಿ.
ಬಿಜಾಪುರ ಬೇರೆ ಕೊಡ್ತೀವಿ. ಹಾ
ಈ ರೀತಿ ಆಯ್ತಪ್ಪ ಅಂತಂದ್ರ ನಾವು ಕಬ್ಬನ್ನು ಬೆಳಿಬೇಕೋ ಬೆಳಿಬಾರ್ದು?
ಹೌದು.
ನಮ್ಮ ಗಮನಕ್ಕಿರ್ಲಿ, ಈಗಾಗಲೇ ರಾಜ್ಯದಲ್ಲಿ 81 ಸಕ್ಕರೆ ಕಾರ್ಖಾನೆಗಳು ಕಾರ್ಯನಿರ್ವಹಿಸಕತ್ತಾವ.
ಹ್ಮ್
ಅದರಲ್ಲಿ 10 ಸಕ್ಕರೆ ಕಾರ್ಖಾನೆಗಳು ಬಿಜಾಪುರ ಜಿಲ್ಲೆಯಲ್ಲಿ ಅದಾವ.
ಹ್ಮ್
ಇನ್ನು ಟೋಟಲ್ ಆಗಿ ಹೊಸ 43 ಅಪ್ಲಿಕೇಶನ್ ಬಂದವ, ಅದ್ರಾಗ 24 ಬಿಜಾಪುರದಾಗೆ ಮಾಡ್ತೀನಿ ಅಂತ ಕಂಡು ಬಿದ್ದಾರ.
ಬಿಜಾಪುರದಲ್ಲೇ.
ಸೊ 24 ಸಕ್ಕರೆ ಕಾರ್ಖಾನೆ ಮಾಡ್ತೀನಿ ಅಂತ ಬಂದಂತವ್ರಿಗೆ ಸರ್ಕಾರ ಅನುಮತಿ ಯಾಕೆ ಕೊಡ್ತೀನಿ? ಸಕ್ಕರೆ ಕಾರ್ಖಾನೆ ಲಾಸ್ ಐತಪ್ಪ, ನೀವು ಮಾಡ್ಬೇಡ ಅಂತ ಹೇಳ್ಬೇಕಾಗಿತ್ತು.
ಹೌದು,
ಹಿಂಗೆ ಆಯ್ತಪ್ಪ ಅಂತಂದ್ರ ನಾವ್ ಯಾವ ರೀತಿ ಬದುಕನ್ನ ಮಾಡ್ಬೇಕು, ಯಾರ ಮೇಲೆ ಡಿಪೆಂಡ್ ಆಗ್ಬೇಕು ಅನ್ನೋದು ಒಂದು ಪ್ರಶ್ನೆ ಆಗ್ತದೆ.
ನಿಜ. ಹೌದು. ಆಮೇಲೆ ಇಲ್ಲಿ DC ಅವರು ಏನಂತಾರೆ, ಲೋಕಲ್ ಏನ್ ಸಪೋರ್ಟ್ ಅದ ಲೋಕಲ್ ಜನ ಆಯ್ತು,
ಲೋಕಲ್ದವ್ರು ಯಾರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಾಕ್ತಾ ಇರಲಿಲ್ಲ.
ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟರ್ಸ್ ತುಂಬಾ ಜನ ಇದಾರೆ ಇಲ್ಲಿ ಲೋಕಲ್, ನಿಮ್ಗೆ ಗೊತ್ತಿರೋಂಗ.
ಹೌದು
ಯಾಕಂದ್ರೆ ಎಷ್ಟೋ ಕಡೆ ಈಗ ನೋಡಿ, ನಾ ಬೆಂಗಳೂರಿಂದನೂ ಇಲ್ಲಿ ಬಂದಿನಿ ಅಂದ್ರೆ ಆಬ್ವಿಯಸ್ಲಿ ಎಲ್ಲ ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಅಥವಾ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಸೊ ಬಂದಿರೋದು.
ಹೌದು ಹೌದು.
ಹಂಗ ಲೋಕಲ್ ಇರುವಂತ ಕಂಟೆಂಟ್ ಕ್ರಿಯೇಟರ್ಸ್ ಬಹಳಷ್ಟು ಮಂದಿ ಇದಾರ. ಸೊ ಅವ್ರ ಕಡೆಯಿಂದ ನಿಮ್ಗೆ ಏನ್ ಸಪೋರ್ಟ್ ಸಿಗ್ಲಿತ್ತದ ಇದರ?
ಏನೂ ಇಲ್ಲ. ನಾವು ಮೊನ್ನೆನೆ
ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಪ್ರತಿಭಾನ್ವಿತ ಪ್ರತಿಭೆಗಳಿದಾವ.
ಹ್ಮ್
ಅವರಿಗೆ ಏನು ಈ ರೈತರ ಕಷ್ಟ ಕಾಣಕತ್ತದಿಲ್ಲೋ ನನಗೆ ಗೊತ್ತಾಗಲಾಗ್ಯದ. ಒಂದ್ ವೇಳೆ ಕಾಣ್ಲಿಲ್ಲಪ್ಪ ಅಂತಂದ್ರ ನಾನು ಅವರಿಗೆ ದಯವಿಟ್ಟು ಮನವಿ ಏನ್ ಮಾಡ್ಕೋತೀನಿ, ಈ ಒಂದು ಹೋರಾಟದ ಸ್ಥಳಕ್ಕೆ ಬಂದು ನೀವು ಕೂಡ ಇದ್ರ ಬಗ್ಗೆ ಎಲ್ಲ ಜನಸಾಮಾನ್ಯರಿಗೆ ಮುಟ್ಟಿಸುವಂತ ಒಂದು ಕೆಲಸ ಮಾಡ್ರಿ.
ಹ್ಮ್
ಇಲ್ಲ ಕಂಡು ನೀವು ಸುಮ್ ಕುಂದಿರ್ತಿದ್ದೆ ಅಂದ್ರೆ ದಯವಿಟ್ಟು ನೀವೇನಾದ ನಮ್ಮ ಕ್ಷಮಿಸ್ಬೇಕಂತ ಕೇಳ್ತೀನಿ. ಇಲ್ಲ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ನಾ ಆಮಂತ್ರಣ ಕೊಡ್ತೀನಿ ನಿಮ್ಗ.
ಇಲ್ಲ, ಇದಕ್ಕೆ ನೀವು ಆಮಂತ್ರಣ ಕೊಡೋ ಅವಶ್ಯಕತೆ ಇಲ್ಲ.
ಅಲ್ಲ, ಅಲ್ಲ, ಅಷ್ಟು ಗೊತ್ತಿಲ್ಲ ಅಂದ್ರು.
ಇದು ನಾವು ತಿಳ್ಕೊಂಡು ಬಂದು ಇಲ್ಲಿ ನಿಮ್ ಜೊತೆ ನಿಂತ್ಕೊಂಡು ಸಪೋರ್ಟ್ ಮಾಡ್ಬೇಕಾಗಿರಂತ ಕಂಟೆಂಟ್ ಕ್ರಿಯೇಟರ್ಸ್ ಕೆಲಸ.
ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ.
ಅದು ದೊಡ್ಡ ಕಂಟೆಂಟ್ ಕ್ರಿಯೇಟರ್ ಆಗಿರ್ಲಿ ಅಥವಾ ಚಿಕ್ಕದವ್ರಾಗಿರ್ಲಿ, ರೈತರಿಗೆ ಸಪೋರ್ಟ್ ಮಾಡ್ಬೇಕಾಗಿರಂತ ಇಂಪಾರ್ಟೆಂಟ್ ಕೆಲಸ ಅಂತ ನನ್ಗೆ ಅನಿಸ್ತದೆ.
ಹೌದು.
ಆಮಂತ್ರಣ ಕೊಡ್ಲಿಕ್ಕೆ ಇಲ್ಲಿ ಯಾವ್ದೋ ಪರ್ಸನಲ್ ಕಾರ್ಯಕ್ರಮ ಅಂತ ಯಾವುದೂ ಇಲ್ಲ. ತಿಳ್ಕೊಬೇಕು, ಇಷ್ಟೆಲ್ಲ ವೈರಲ್ ಆಗ್ಲಿತ್ತಿತ್ತು ಬಿಜಾಪುರದಾಗ. ಸುಮಾರು 5 ದಿನದಿಂದ ಎಲ್ಲ ಹೋರಾಟ ನಡೆದೈತಿ. ತಿಳ್ಕೊಬೇಕು ಲೋಕಲ್ ಆಗಿ ತಿಳ್ಕೊಂಡು ಅವ್ರನ್ನು ಒಂದು ರೈತರ ಪರವಾಗಿ ಸಪೋರ್ಟ್ ಮಾಡ್ಬೇಕಲ್ಲ. ಅವ್ರಿಗೂನು ಅವರು ತಿನ್ನೋದು ಅನ್ನನೇ, ರೈತರು ಮಾಡಿದ್ದೇ ಅದ. ಬಿಜಾಪುರದಾಗ ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಗಳು ಇರ್ತಾರೆ. ಎಲ್ಲ ನಾವು ಸಾಕಷ್ಟು ನಡೆದೈತಿ, ಎಲ್ಲರಿಗೂ ಗೊತ್ತೈತಿ. ಆಲ್ಮೋಸ್ಟ್ ಪ್ರತಿಯೊಂದು ದಿನನಿತ್ಯ ಟಿವಿ ಮುಂದೆ ಕೂತಿರತ್ತಂದ್ರ ರೈತರದ ನಮ್ದ ಸುದ್ದಿ ಐತಿ. ನಾನು ಅಂತೀನಿ, ನೀವು ಯಾಕೆ ಬರ್ತಾ ಇಲ್ಲ, ಯಾಕೆ ವೈರಲ್, ನೀವು ಬರ್ಬೇಕಾಗಿತ್ತು ಲೋಕಲ್. ಈಗ ನೀವು ಬಂದ್ರಿ, ಈಗ ನಿಮಗೆ ನಾವು ಎಷ್ಟು thanks ಹೇಳಿದ್ರು ನೀವು ಒಂದು ಹಂಗ ಪರಿಚಯ ಆದ್ರಿ, ನಾವು ಹಿಂಗ್ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಬಂದು ಈಗ ನೀವು
ಸಪೋರ್ಟ್ ಮಾಡೋದು ನಮ್ ಕರ್ತವ್ಯ.
ಅಲ್ಲ, ಕರ್ತವ್ಯ ಅದ. ಅದಕ್ಕೆ ಇದ್ರಾಗ ನೀವು ಇನ್ವೈಟ್ ಮಾಡ್ಬೇಕಂದ್ರೆ ಅದು ತಪ್ಪಾಗ್ತದೆ.
ಯೂಟ್ಯೂಬರ್ಸ್, ಕಾಮಿಡಿ ಚಾನಲ್ಗಳದಾವಲ್ಲ ಅವರು ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಕೆಲವೊಂದು ಪೇಜ್ಗಳು.
ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಎಲ್ಲ.
ಸರ್, ಈಗ ನಮ್ಮ ಅಧ್ಯಕ್ಷರು ತಮ್ಗ ಒಳ್ಳೆ ಎಲ್ಲಾನು ಹೇಳಿದ್ರು, ಏನೈತಿ ಏನಿಲ್ಲ, ಹೆಂಗ ರಾಜಕಾರಣಿ ನಡೆದೈತಿ ಅಂತ. ನಾನು ಒಂದು ರಾಜಕಾರಣಿ ಅವ್ರಿಗೆ ಒಂದು ಕ್ವಶನ್ ಕೇಳಕ್ ಬಯಸ್ತೀನಿ. ತಾವು ರಾಜಕಾರಣಿಗಳು ವರ್ಷಕ್ಕೆ ನಾಲ್ಕು ನಾಲ್ಕು ಐದೈದು ಕಾರ್ ತಗೋತೀರಿ, ಲಕ್ಸರಿ ಕಾರ್ಗಳು ತಗೊಂಡು ನೀವು ಲಕ್ಸರಿ ಒಳಗಿರ್ತೀರಿ, AC ರೂಮ್ನಲ್ಲಿ ಇರ್ತೀರಿ. ಆಮೇಲೆ ನೀವು ಕುಂದ್ರವಂತ ಇದನ್ನು AC. ಅದು ಯಾರು ಕೊಟ್ಟಿದ್ದು? ರೈತರು ಕೊಟ್ಟ ಭಿಕ್ಷೆ ತಂದು ಹೇಳ್ತೀನಿ ನಾನು. ನೀವು ₹50 ಸಲುವಾಗಿ ನೀವು ವಿಚಾರ ಮಾಡ್ತಾ ಇದ್ದೀರಿ ಇವತ್ತ. ಏನ ನಿಮಗ್ ನಾಚಿಕೆ ಬರ್ಬೇಕಲ್ಲ? ನಾಚಿಕೆ ಬರ್ಬೇಕ ಬರ್ಬಾರ್ದು? ಆಮೇಲೆ ಇವಾಗ ನಾವು ನೀವು 9 ದಿವಸ ಆಯ್ತು ನಮ್ದು ಸತ್ಯಾಗ್ರಹ ನಡೆದು. ಇನ್ನ ನಾವು ವಿಚಾರ ಮಾಡ್ತೀವಿ, ಕೇಂದ್ರಕ್ಕೆ ತಿಳಿಸ್ತೀವಿ. ಇಷ್ಟು ದಿವಸ ಏನ್ ಮಕ್ಕೊಂದಿದ್ರಿ ನೀವು?
ಇಲ್ಲ, ಈಗ ಎಲ್ಲರೂ ಕೇಳಿ ಜಾಸ್ತಿ ಆಗ್ಯಾರ ಅಂತ ಈಗ ಅವ್ರು ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ?
ಎಷ್ಟು ದಿವಸ ಮಕ್ಕೊಂದಿದ್ರಿ? ಇವಾಗ ಹೇಳ್ತಾ ಇದ್ದೀರಿ. ಅಲ್ಲ, ಅದನ್ನೇ ಅಲ್ಲ, ಅವ್ರ ತಪ್ಪಲ್ಲ ಸರ್ ಅದು. ಅದ್ರ ಸಲುವಾಗಿ ಈಗ ನಮ್ಮ ಕಟಾವು ಬಂದಾವ, ಅದ್ರ ಹೊಣೆ ಯಾರದು? ಅದ್ರ ಹೊಣೆ ಯಾರು? ಈಗ ಅವ್ರೇನೋ ತಗೊಂಡ್ ಹೋಗ್ತಾರ, ಏ ಇಳುವರಿ ಕಮ್ಮಿ ಬರ್ತೈತಿ ಅಂತ ಹೇಳ್ತಾರ. ಆದ್ರೆ ನಮಗ ಲಾಸ್ ಅಲ್ಲ ರೈತರಿಗೆ. ದಯವಿಟ್ಟು ನಾವು ಕೇಳಿದ್ದು ಆಕ್ಚುಲಿ ₹5,000 ಕೇಳ್ಬೇಕಾಗಿತ್ತು, ಎಲ್ಲಿ ₹3,500 ಕೇಳಿವಿಲ್ಲ ನೀವು ₹3,300 ಅದ್ರ ಕರೆಕ್ಟ್ ಲಿಖಿತವಾಗಿ ನಮಗ್ ಕೊಡಿ ಅಂದ್ರೆ ನಾವು ಒಪ್ಕೋತೀವಿ. ಇದ್ರಾಗ ನೀವ್ ಏನಾರೇ ತಾರತಮ್ಯ ಮಾಡಿದ್ರಿ, ಬಾಗಲಕೋಟೆ ಆಗ್ಲಿ, ಬೆಳಗಾಂ ಆಗ್ಲಿ, ಬಿಜಾಪುರ ಹಿಂಗ್ ಅಂದ್ರೆ ಸರಿಯಲ್ಲ.
ಬಾಯಿ ಮಾತು ಎಲ್ಲ ಹೇಳಿದ್ರಲ್ಲ.
ಎಲ್ಲರಿಗೆ ಒಂದೇ ಆದಂತ ಒಂದು ಬೆಲೆ ನಿಗಿಸ್ರಿ, ನಾವು ನಿಮ್ಗ ಸನ್ಮಾನ ಮಾಡ್ತೀವಿ.
ನಾವು ಮುಂದಿನ ಸರಿ ಪಾಠ ಅಲ್ಲ ಅಲ್ಲ, ಮುಂದಿನ ಸಲ ನಾವು ಪಾಠ ಕಲಿಸ್ತೀವಿ, ಸರ್ಕಾರಕ್ಕೆ ಪಾಠ ಕಲಿಸ್ತೀವಿ ನಾವು.
ನಾವು ಶಾಲ್ ಹೊರಿಸಿ ನಿಮ್ಗೆ ಸನ್ಮಾನ ಮಾಡ್ತೀವಿ. ಇಲ್ಲ ಅಂದ್ರೆ ನಿಮಗ
ಯಾಕಂತಂದ್ರ ನಮಗೇನದ ಕಬ್ಬು ಬೆಳೆಗಾರರಿಗೆ ಏನದ ಅಂದ್ರ ನೀವು ₹50ಗೆ ಒಂದ್ ಟನ್ ಕಬ್ಬಿಗೆ ಕೊಟ್ಟಿರಂತಂದ್ರ ಕ್ಯಾಲ್ಕುಲೇಷನ್ ಮಾಡಿದ್ರೆ 5 ಪೈಸಾ ಬರ್ತದ ಪರ್ ಕೆಜಿ, 5 ಪೈಸಾ.
ಬರ್ರಿ ಬರ್ರಿ, ಊಟ ಆಯ್ತು, ಊಟ ಆಯ್ತು, ಬರ್ರಿ. ನಿಮ್ಮ ಸಂಕಟ ಬರ್ರಿ ಬರ್ರಿ, ಊಟ ಮಾಡಿ ಕರೆಕ್ಟ್ ಅಣ್ಣ, ಕರೆಕ್ಟ್.
ಅಂದ್ರೆ ಏನ್ ನಾ ಭಿಕ್ಷಾಪತಿ ಅಂದೇನ?
ನೀವು ಊಟ ಮಾಡಿ ಬರ್ರಿ, ಮೇಲೆ ಬರ್ರಿ. ನಡ್ರಿ ಅಣ್ಣ, ನಡ್ರಿ, ಊಟ ಮಾಡಿ ಬರ್ರಿ.
ರೈತ ದೇಶದ ಎನ್ನೆಲುಬು ಅಂತ ಹೇಳ್ತೀರಿ, ರಾಜಕಾರಣಿಗಳು ಭಾಷಣ ಮಾಡ್ತೀರಿ.
ಇವ್ರ ಊಟ ಮಾಡ್ರಿ, ನಡ್ರಿ. ಮೇಲೆ ಏನಾಗಿಲ್ಲ ಇದು.
₹50 ಕೊಡ್ತೀನಿ, ₹20 ಕೊಡ್ತೀನಿ.
ಆಯ್ತು ಆಯ್ತು, ಆದವ್ರು ನೀಡ್ರಿ ನಮ್ಗೆ.
ನಿಮ್ ಮನ್ಯಾಗ ಏನದ ನಾಯಿ ಬಿಸ್ಕಿಟ್ ಬರಂಗಿಲ್ಲ, ನಾಚಿ ಬರ್ಬೇಕು ನಿಮ್ಗೆ ಸರ್ಕಾರಕ್ಕೆ.
ಸರ್, ನಿಮ್ದು ಆಯ್ತು ಊಟ? ಹಾ, ನಡ್ರಿ, ಊಟ ಮಾಡ್ರಿ. ನಿಮ್ದು ಆಗ್ಯದ್ರಿ?
ರೂಪಾಯಿ, 100 ರೂಪಾಯಿ.
ಆ?
ಕಾಕಾರ, ಊಟ ಮಾಡೋಣ ನಡ್ರಿ ಇವ್ರ.
ನೀವೇನದ ಒಬ್ಬ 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 ಆಳಿನ ಪಗಾರ ಇವತ್ತು 500ರಿಂದ 600 ರೂಪಾಯಿ ರೇಟ್ ಅದ.
ಊಟ ಮಾಡೋಣ ಬರ್ರಿ ಮೇಲೆ.
ಒಂದ್ ಹೆನ್ನಾಳ ಬರಂಗಿಲ್ಲ.
ಅದು ಬೇರೆ ಇರ್ತದೆ, ಬರ್ರಿ. ಮನೆ ಬುತ್ತಿ ಒಂದು ಭಾರಿ ಚಂದ ಇರ್ತದೆ, ಒಂದು ಕೈ ತಗೊಂಡ್ ಬರ್ರಿ.
ಒಬ್ಬೊಪ್ಪತ್ತು ನಾಷ್ಟಾ ಮಾಡಿದ್ರೆ ಎಲ್ಲರ ಕಡಿದ್ರ ಅಂತಂದ್ರ 50 ರೂಪಾಯಿ ಒಂದ್ ನಾಷ್ಟಾ ಚಾ ಕುಡಿಯಂಗಿಲ್ಲ, ಒಂದು ನಾಷ್ಟಾ ಬರಂಗಿಲ್ಲ.
ಬರ್ರಿ ಎಲ್ಲಾರು ನಡ್ರಿ. ನಿಮ್ದಾಗ ನಡ್ರಿ, ಊಟ ನಡ್ರಿ.
ಒಬ್ಬ ಮುಖ್ಯಮಂತ್ರಿ 7 ಕೋಟಿ 7 ಕೋಟಿ ಜನಸಂಖ್ಯೆ ಇರ್ತಂತ ಕರ್ನಾಟಕ ಸರ್ಕಾರದ ಒಬ್ಬ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮೀಟಿಂಗ್ ಕರೆದು ವಿಧಾನಸೌಧದೊಳಗ 50 ರೂಪಾಯಿ ಫ್ಯಾಕ್ಟ್ರಿದವ್ರು ಕೊಡ್ತೀನಿ, 50 ರೂಪಾಯಿ ನಾ ಕೊಡ್ತೀನಿ ಅಂತ ಹೇಳಿದ್ರೆ ಇದು ಈ ಮಾತು ಎಲ್ಲಿಗೆ ಹೋಗ್ತದ?
ಬರ್ರಿ ಸರ್, ನಡ್ರಿ, ಊಟ ಮಾಡೋರು ಬರ್ರಿ, ಹೋಗ್ ಬರ್ರಿ ಬರ್ರಿ. ಎದಕ್ಕೆ? ಯಾಕ್ರಿ, ಏನಿದೆ? ಗುರುಗಳದ್ರೆ ಮತ್ತೆ ಅವ್ರ ಏನೋ ಸ್ವಲ್ಪ ಬರ್ಬಂದ್ರ.
ನಿಮಗೆ ಮುಂದಿನ ಜನ್ಮದಾಗ ಸತ್ರ ನೀವು ದೇವ್ರ ನರಕಕ್ಕೆ ಕಳ್ಸ್ತಾನ, ಸ್ವರ್ಗಕ್ಕೆ ಕಳ್ಸಂಗಿಲ್ಲ. ನೀವು ತಿಳ್ಕೊಂಡಿರ್ಬೇಕು ನಾ ಬಹಳ ದೊಡ್ಡ ಕೆಲಸ ಮಾಡಿದೆ ಅಂತ ಹೇಳಿ. ಆದ್ರೆ ನಮ್ ಶಾಪದ ರೈತರಿಗೆ, ಸರ್ಕಾರಕ್ಕ ನಿಮಗೇನಪ್ಪಾ ಅಂದ್ರೆ ನಿಮ್ಮ ಮಕ್ಕಳು ಉಣ್ಣಾಕ, ತೊಡಾಕ, ಇದೇ ಮಾಡಾಕ ಪ್ರತಿಯೊಬ್ಬರು ನನ್ನ ರೈತಂದ ಏನಪ್ಪಾ ಅಂತಂದ್ರ ನಮ್ಗಂತ ದುಡ್ಡು ಬೇಕು, ರೈತನ ಹಣ್ಣು ಬೇಕು, ರೈತನ ಹಾಲು ಬೇಕು, ರೈತ ಬೆಳೆದಂತ ಪದಾರ್ಥಗಳು ಬೇಕು. ಆ ರೈತರು ಕೊಡಾಕಪ್ಪ ಅಂತ ರೊಕ್ಕ ಕೊಡ್ಬೇಕಂತಂದ್ರ ನೀವು 10 ದಿವ್ಸಗಟ್ಲೆ ಕ್ಯಾಬಿನೆಟ್ ಮೀಟಿಂಗ್ ಕರ್ತಿ, ಅಲ್ಲಿ ಕರ್ಸಿ, ಇಲ್ಲೇ ನಿಮ್ ರೊಕ್ಕ ಹಾಳಾಗ ಹೋತು. ಬಂದ್ ಹೋಗಾಕ ಪ್ರೊಟೆಕ್ಷನ್ ಮಾಡಾಕ ಪೊಲೀಸ್ ಇಲಾಖೆ ನಮ್ದೇ ಅದು, ನಮ್ಮ ರೊಕ್ಕ ಅದು. ಪೊಲೀಸ್ ಇಲಾಖೆ ಕೊಟ್ಟಿದ್ದು, ಪ್ರೊಟೆಕ್ಷನ್ ಮಾಡಿದ್ದು. DC ಅವ್ರು ಬಂದ್ರು ಹೋದ್ರು, ಯಾರು ರೊಕ್ಕ ಅವು? ಎಷ್ಟ್ ಖರ್ಚು ಮಾಡಿದ್ರಿ ನೀವು? ಸರ್ಕಾರ ಏನಪ್ಪಾ ಅಂತಂದ್ರ ಶುಗರ್ ಫ್ಯಾಕ್ಟರಿ ಆಧೀನದಲ್ಲ ಅದು. ಕರ್ನಾಟಕ ಸರ್ಕಾರ ಅಲ್ಲಿ, ಇದು ಜನಪರ ಸರ್ಕಾರ ಅಲ್ಲ, ಇದು ಫ್ಯಾಕ್ಟರಿ ಮಾಲೀಕರ ಸರ್ಕಾರ
ಪ್ರೈವೇಟ್ ಸರ್ಕಾರ ಆಗಿದೆ.
ನನಗನ್ಸ್ತದ. ಯಾಕಂದ್ರ ಅವ್ರ ಕರ್ದ ಅಷ್ಟಿನದ ಅಂದ್ರೆ ಹೆಗಲ್ ಮೇಲೆ ಕೈ ಹಾಕಿ ಗಲ್ಲಾ ತುಟಿ ಹಿಡಿದು ರಂಬಿಸಿ 50 ರೂಪಾಯಿ ನೀ ಕೊಡು ನೀ ಕೊಡು ಅಂತಂದ್ರ ಮನಿ ಬಾಗಿಲಿ ಭಿಕ್ಷುಕರಲ್ಲ ನಾವು. ಸರ್ಕಾರಕ್ಕೆ ನಾ ಚಾಲೆಂಜ್ ಮಾಡ್ತೀನಿ, ಮನಸ್ಸು ಮಾಡಿದ್ರೆ ನೀವು ಬಂದ್ಬಿಡ್ರಿ, ನೀವೆಲ್ಲರಿಗೂ ಒಂದೊಂದ್ ರೂಪಾಯಿ ನಾವೇ ಕೊಡ್ತೀನಿ ನಿಮಗ. ಸರ್ಕಾರಕ್ಕೆ ಒಂದೊಂದು ರೂಪಾಯಿ ಕೊಟ್ಬಿಡ್ತೀವಿ, ಹೋಗ್ಲಿ ನಾವು. ಎಲ್ಲಾ ಹೆಣ್ಮಕ್ಳು, ತಾಯಂದ್ರು, ಯುವಕರು, ಮುದುಕರು ಏನಿದಾವ ಆಗೈತಿಲ್ಲ, ನಿಮ್ ಸರ್ಕಾರ ನಡ್ಸಕ್ ಆಗಿಲ್ಲ ಅಂದ್ರೆ ನೀವು ಭಿಕ್ಷಾಪತಿ ಆಗಿದ್ರ ಅಂತ ಹೇಳ್ರಿ. ಮನುಷ್ಯ ಒಬ್ಬೊಬ್ಬ ರೈತರು 200 ರೂಪಾಯಿ ನಾವು ಕೊಡ್ತೀವಿ, ಕೊಟ್ಬಿಡ್ತೀವಿ ನಾವು ನಿಮ್ಗೆ. ಸರ್ಕಾರಕ್ಕೆ ಏನದಪ್ಪ ಅಂದ್ರೆ ಆಗಂಗಿಲ್ಲ, ಹಿಡಿ ಶಾಪ್ ನಿಮ್ಗ ₹3500 ಇದು ಕನಿಷ್ಠ ಪಕ್ಷ ಕೊಡ್ಬೇಕಾಗಿತ್ತು.
ಎಲ್ಲಾ ಕಡೆನೂ 3500 ಅಂದ್ರೆ ಇಲ್ಲಿ ಕೊಡ್ಬೇಕು.
ಮುಖ್ಯಮಂತ್ರಿ ಎರಡು ಅಖಂಡ ಕರ್ನಾಟಕ ಎಲ್ಲ ಇಡೀ ಇದ. ಈಗ ಬೇರೆ ಕಡೆ ಹೋದ್ರೆ, ಮಹಾರಾಷ್ಟ್ರ ಹೋದ್ರೆ ಹೆಚ್ಚದ, ಗುಜರಾತ್ ಕಡೆ ಹೋದ್ರೆ ಹೆಚ್ಚದ. ಯಾಕಂದ್ರೆ ನಮ್ಗೆ ಇಳುವರಿ ಬರಂಗಿಲ್ಲ, ಇಳುವರಿ ಬರಂಗಿಲ್ಲ. ನಮ್ಗೆ ನೋಡಿ ಟೆಸ್ಟ್ ಮಾಡ್ತಾರೆ ನೀವು. ಎಲ್ಲಿ ಕತ್ತಲ್ದಾಗ ಏನಪ್ಪಾ ಅಂತಾರೆ, ಎಲ್ಲ ರೂಮ್ನಾಗ ನೋಡ್ಕೊಂಡು ಇಳುವರಿ ಬರಂಗಿಲ್ಲ ಅಂತ ಹೇಳ್ತೀರಿ. ಯಾಕೆ ಬರಂಗಿಲ್ಲ? ಇಳುವರಿ ಬರ್ಲಿಕ್ಕೆ ನಿಮ್ ಫ್ಯಾಕ್ಟ್ರಿ ನಡೀತಾನ? ಕಿಮ್ಮತ್ ಅಂದ್ರೆ ರೈತನ ಬೆಳೆ ನಿಮ್ಮ ಏನದ ಸೆರೆ ಕೊಡಕ್ ಹೋಡ್ದಾಗ 500 ರೂಪಾಯಿ ಕೊಡಕ್ ಬರ್ತೀರಿ ನಮ್ಗೆ 500 ರೂಪಾಯಿ. ಆ ರೈತ ಬೆಳೆದ ಬೆಲೆಗೆ 5 ಪೈಸಾ ಕೊಡ್ತೀರಿ. ಯಾ ಲೋಕ ಇದು? ಪ್ರಪಂಚದಾಗ ನಾವ
ಅವ್ರಿಗೆ ಅದೇ ಸಲಿಗೆ ಸಿಕ್ಬಿಟ್ಟಿದೆ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ದುಡ್ಡು ಕೊಟ್ರೆ ಆಯ್ತು ಇವರು ಎಲ್ಲ ಒಪ್ಬಿಡ್ತಾರ ಅಂತ ಹೇಳಿ.
ಸಲಿಗೆ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಈ ರೈತರು ಪಾಠ ಕಲಿಸ್ತಾರ.
ಇವರು
ಕಬ್ಬು ಫ್ಯಾಕ್ಟ್ರಿ ಅವರು ಅಂತ ಬರ್ತದ, ನಮ್ಮ ಮನಿ ಬಗ್ಲಿ ಬರ್ತಾರ. ನಮ್ಮೆಲ್ಲಾ ರೈತರ ಕುಡಿಯಿಲ್ಲ, ರೈತರ ಮನಿ ಬಗಲಿ ಬಂದು ನೀವು ನಮ್ ಕಬ್ಬು ಕೊಡ್ರಪ್ಪ ಅನ್ಬೇಕು ಒಂದು, ಇಲ್ಲಾಂದ್ರೆ ನಿಮ್ಮ ಸಕ್ಕರೆ ಫ್ಯಾಕ್ಟ್ರಿಗಳು ಹರಾಜ್ ಹಾಕೋ ಮುಂದೆ ನೆನಪಿಟ್ಕೋರಿ ನೀವು. ನಿಮ್ ಸಾಲನ ನಿಮ್ಗೆ ಹೊತ್ತಿನ ಏನಾದ್ರು ನಡ್ಕೊಳ್ಳುವಂತ ಕೆಲಸ
ಇದು ಮಾತ್ರ ಗ್ಯಾರಂಟಿ.
ಅಲ್ಲಿಗೆ ಮೆಸೇಜ್ ಕ್ಲಿಯರ್ ಮಾಡಿದ್ಮೇಲೆ ಇಲ್ಲಿ ಬರ್ತಾರ ಅಂತಂದ್ರ ಅವರು.
ಕಲಿಬೇಕಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಬಸವರಾಜ್ ಬಾಗೇವಾಡಿ ಸರ್ಕಾರಕ್ಕೆ ಮನವಿ ಜೊತೆಗೆ ನನ್ನ ಎಚ್ಚರಿಕೆ ಇದು.
ಅಂದ್ರೆ ಫಸ್ಟ್ ಬೆಳಗಾವಿ ಕೇಂದ್ರ ಐತಲ್ಲ, ಈಗ ಬೆಳಗಾವದ ರೈತ ಇದೆ ಅಂತ ಅರ್ಥ.
ಹೌದು.
ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಾವು ಈ ಕೊಡುವಂತ ಅದರಲ್ಲಿ ಮತ್ತೆ ಇದರಲ್ಲಿ ಜಿಲ್ಲೆವಾರು ಏನಪ್ಪಾ ಒಡೆದು ಆಳುವ ನೀತಿಯನ್ನು ಅನುಸರಿಸಿದ ಸರ್ಕಾರ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ಬೆಳಗಾವದಲ್ಲಿ ಇಳುವರಿ ಹೆಚ್ಚೈತಿ, ಅಲ್ಲಿ 3200 ರೂಪಾಯಿ ಕೂಡ್ತೈತಿ. ಅದಕ್ಕೆ ಇವಾಗ ಕಾರ್ಖಾನೆಯವ್ರು 50, ಆಮೇಲೆ ಸರ್ಕಾರ 50 ಕೊಟ್ಟು 3300 ಕೊಟ್ಟು ಒಡೆದು ಆಳುವ ನೀತಿ ಇದು. ಅಂದ್ರೆ ಅವರಿಗೆ ನಾವು ಸಂತೃಪ್ತಿ ಮಾಡಿದ್ರೆ
ಡಿಸ್ಟಿಕ್ ಅಲ್ಲಿ ಸಿಕ್ಕಾಪಟ್ಟೆ ಎಲ್ಲ ಕಾರ್ಖಾನೆಗಳು ಇದೆ, ಅವರೆಲ್ಲ ಯಾಕೆ ಇದನ್ನ?
ಸರ್, ಇದೇ ತಾರತಮ್ಯ. ಇವಾಗ ಇಳುವರಿ ಹೇಳ್ತಿದಾರ ರೀಸನ್ ಇದೇ. ನಾವು 15 ವರ್ಷದ ಹಿಂದೆ, 10 ವರ್ಷದ ಹಿಂದೆ ಹೋದಾಗ 13, 14 ಇಳುವರಿ ಬರ್ತಿತ್ತು ನಮ್ಮ ಜಿಲ್ಲೆಯಲ್ಲಿ. ಈಗ ಯಾಕೆ ಬರ್ತಾ ಇಲ್ಲ? ಅವಾಗ ಈ ಸಾಂಪ್ರದಾಯಿಕವಾದಂತ ಕಬ್ಬನ್ನ ಬೆಳಿತಾ ಇದ್ದೀವಿ ನಾವೆಲ್ಲರೂ. ಯಾವುದೇ ಸೈಂಟಿಫಿಕ್ ವೈಜ್ಞಾನಿಕ ಕಬ್ಬು ಬೆಳಿತಿರ್ಲಿಲ್ಲ, ಯಾವುದೇ ರಸಗೊಬ್ಬರ ಬಳಸುವಂತದ್ದು ಇರ್ಲಿಲ್ಲ. ಕೇವಲ ಸಾಂಪ್ರದಾಯಿಕವಾದಂತ ಗೊಬ್ಬರಗಳನ್ನ ಬಳಸಿ, ಆಮೇಲೆ ಸಾಂಪ್ರದಾಯಿಕವಾದಂತದನ್ನ ನಾವು ಯಾರೋ ಆಜು ಬಾಜು ನಮ್ಮ ರೈತರದ ತಗೊಂಡು ಕಬ್ಬು ಹಚ್ತಿದೀವಿ.
ಎಲ್ಲಾನು ಒಂದೇ ತರ ಇತ್ತು. ಬೆಳೆ ಬರೋದು ಬೆಳೆ.
ಇವಾಗಲ್ಲ, ಕೃಷಿ ಇಲಾಖೆ, ಸರ್ಕಾರ ಜಾಗೃತ ಮಾಡ್ತೈತಿ.
ಅಲ್ಲೇ ಅಲ್ಲೇ ತಗೋಬೇಕು.
ಇಂಥ ಕಬ್ಬು ಬೆಳೆದ್ರೆ ಇಷ್ಟು ಇಳುವರಿ ಬರ್ತೈತಿ, ಇದನ್ನೇ ಬೆಳೀರಿ ಅಂತೇಳಿ. ಇಂಥ ಔಷಧ ಗೊಬ್ಬರ ಬಳಸ್ರಿ, ಇಷ್ಟು ಇಳುವರಿ ಬರ್ತೈತ. ಮತ್ತೆ ಇದು ಎಲ್ಲಾ ಮಾಡಿದ ಮೇಲೆ ಸರ್ಕಾರನೇ ಇಳುವರಿ ಯಾಕೆ ಕಡಿಮೆ ತೋರಿಸ್ಲಾಕತೈತಿ? ಇಲ್ಲಿ ರೈತರಿಗೆ ಒಂದು ಕಡೆ ಮೋಸ ಮಾಡಿ ಈ ಕಾರ್ಖಾನೆಗಳು ಇಳುವರಿಯಲ್ಲಿ ಮೋಸ ಮಾಡ್ತಿದ್ದಾವೆ ನಮ್ಗ.
ಈ ಕಾರ್ಖಾನೆದವರು ಇದ್ರ ಸ್ವಲ್ಪ ದುಡ್ಡು ಜಾಸ್ತಿ ಮಾಡಿದ್ರೆ ಬೆಟರ್ ಆಗ್ಬೋದು.
ಇವ್ರೆಲ್ಲರೂ ಏನಪ್ಪಾ ಅಂದ್ರೆ ಕೇವಲ ಸಕ್ಕರೆ ಮೇಲೆ ಹಾಕ್ಲಾಕತ್ತಾರ, ಸಕ್ಕರೆ ಇಳುವರಿ ಅಂತೇಳಿ. ಆಮೇಲೆ ಕೆಲವೊಂದಿಷ್ಟು ಕೇಂದ್ರ ಸರ್ಕಾರದ ಸಕ್ಕರೆ ನಿಯಂತ್ರಣ ಕಾಯ್ದೆಗಳದಾವ, ಅವುಗಳನ್ನ ಸರಳೀಕರಣ ಮಾಡ್ಬೇಕು ಇವಾಗ. ಯಾಕಂದ್ರೆ ಪ್ರತಿ ಕೆಜಿಗೆ ₹31 ಕೇಂದ್ರ ಸರ್ಕಾರ ನಿಗದಿ ಮಾಡಿ ಖರೀದಿ ಮಾಡ್ತಿದೆ ಟೆಂಡರ್ ಅಲ್ಲಿ, ಹೌದಾ? ಈ ₹31 2019 ಫೆಬ್ರವರಿಯಲ್ಲಿ ಮಾಡಿದಂಥದ್ದು. 2019ರಲ್ಲಿ ಇರುವಂತ ರೇಟ್ ಇವಾಗಿದೆ?
ಇಲ್ಲ.
ಪೆಟ್ರೋಲು, ಡೀಸೆಲು, ಗ್ಯಾಸು, ಟ್ರಾನ್ಸ್ಪೋರ್ಟೇಶನ್ ಅವಾಗಿಂದ ಇದೇನಾ?
ಎಲ್ಲ ಲೇಬರ್ ಚಾರ್ಜ್ ಎಲ್ಲ ಜಾಸ್ತಿ ಆಗ್ಯದ, ಹೌದು.
ಅವಾಗಿಂದ ಅದೇ ಇತ್ತು ಅಂತಂದ್ರೆ ಓಕೆ. ಈಗ ಎಲ್ಲ ಸರ್ಕಾರಿ ನೌಕರರ ಸಂಬಳ ಡಬಲ್ ಆಗೈತಿ, ಈಗ ಕೂಲಿಕಾರರ ವೇತನ ಹೆಚ್ಚಾಗೈತಿ.
ಹೌದು.
ಈಗ ಮೊದಲ ಅವಾಗೆಲ್ಲ ರೈತರ ಜಮೀನುಗಳಿಗೆ ಕೂಲಿ ಕಾರ್ಮಿಕರು ಬರ್ಬೇಕು, ರೈತ ಕಾರ್ಮಿಕರು ಬರ್ಬೇಕು ಅಂತಂದ್ರೆ 200, ₹250 ಇತ್ತು. ಇವಾಗ 500, 600, ₹700 ನಾವು ಕೊಟ್ರು ಸಿಗಂಗಿಲ್ಲ.
₹500 ಕೆಳಗಡೆ ಏನ್ ಇಲ್ಲೇ ಇಲ್ಲ ಈಗ.
ಆ ಕಾಸ್ಟ್ ಆಫ್ ಕಲ್ಟಿವೇಶನ್ ಯೋಚನೆ ಮಾಡ್ಬೇಕಲ್ವಾ?
500 ರೂಪಾಯಿ ಏನು ಕಿಮ್ಮತ್ತೇ ಇಲ್ಲ ಇವತ್ತಿನ ನಾಳೆ.
ಅದನ್ನ ಇಂಪ್ಲಿಮೆಂಟೇಶನ್ ಮಾಡ್ಬೇಕು. ನಾನು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂದ್ರೆ ಹೆಂಗೆ?
ಇವತ್ತು ₹50 ನಾನ್ ಕೊಡ್ತೀನಿ, ₹50 ನೀನ್ ಕೊಡ್ತೀನಿ, ಇದು ಯಾಕೋ.
ಇದು ಭಿಕ್ಷೆ ಏನ? ನಾವು ಭಿಕ್ಷೆ ಕೇಳ್ತಾ ಇಲ್ಲ. ನಮ್ಮಿಂದ ಪ್ರತಿ ಟನ್ಗೆ ₹6,000 ರಾಜ್ಯ ಸರ್ಕಾರಕ್ಕೆ ತೆರಿಗೆ ಹೋಗ್ತೈತಿ. ಈ ತೆರಿಗೆಯಲ್ಲಿ ನಮಗ ನೀವು ₹50 ಕೊಡ್ತೀರಾ ಅಂತಂದ್ರೆ ಇದು ಶೇಮ್. ನಾವ ರೈತರೆಲ್ಲರೂ ಇನ್ನ ಎಲ್ಲ ದೇಣಿಗೆ ಕಲೆಕ್ಟ್ ಮಾಡಿ ನಿಮಗ ಭಿಕ್ಷೆಯನ್ನ ನಾವೇ ಕೊಡ್ತೀವಿ.
ನಾವೇ ಕೊಡ್ತೀವಿ, ಹೌದು ಅಲ್ಲ? ತಲೆಗೆ 500 500 ರೂಪಾಯಿ ಕೊಡುವಷ್ಟು ಶ್ರೀಮಂತ ನಮ್ದು ರೈತರು ಇದ್ದೇ ಇದಾರೆ.
ನಾವೇ ಕೊಡ್ತೀವಿ. ರೈತರು ಇದು ಇಷ್ಟು ಭಾರ ವರ್ಷ ಇರತ್ತ ನಮ್ಮೆಲ್ಲ.
ಇವ್ರು 50 ರೂಪಾಯಿ ಯಾರಿಗೆ ಇವ್ರು ಕೇಳಲ್ಲ.
ಇಷ್ಟೆಲ್ಲ ಭಾರ ವರ್ಷ ಇರತ್ತ, ನಾವು 500 ನಿಮಗ್ ಕೊಡ್ತೀವಿ, ನಾಚಿಕೆ ಆಗ್ಬೇಕು ಅನ್ನುವಂಥದ್ದು ಈ ಮಾಧ್ಯಮದ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀವಿ.
ಹೌದು ಹೌದು. ಸ್ಪೆಷಲಿ ಉತ್ತರ ಕರ್ನಾಟಕ ನಮ್ ಡೆವಲಪ್ಮೆಂಟ್ ಆಗ್ಲಿ, ಬೆಳೆ ಆಗ್ಲಿ, ಯಾವ್ದಕ್ಕೂ ಎಲ್ಲ ಕಡೆ ತಾರತಮ್ಯ.
ಬಹಳಷ್ಟು ತಾರತಮ್ಯ ಇದೆ ಸರ್. ಸರ್ಕಾರ ನೋಡ್ರಿ, ಎಲ್ಲವೂ ದಕ್ಷಿಣ ಕರ್ನಾಟಕ ಅಂತ ಹೇಳ್ತಾರ. ಉತ್ತರ ಕರ್ನಾಟಕದಲ್ಲಿ ಯಾವ ಅಭಿವೃದ್ಧಿ ಇಲ್ಲ. ನಮ್ಮ ಮಕ್ಕಳ ಶಿಕ್ಷಣ ಕೊಡಬೇಕು ಅಂದ್ರೆ ಯಾವ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಇಲ್ಲ, ರಸ್ತೆಗಳ ಅಭಿವೃದ್ಧಿ ಇಲ್ಲ, ಆಸ್ಪತ್ರೆಗಳ ಅಭಿವೃದ್ಧಿ ಇಲ್ಲ. ಎಲ್ಲ ನಾವು ಹೇಗೆ ಅಂತಂದ್ರೆ ಅತಿ ಹಿಂದುಳಿದಂತ ಪ್ರದೇಶ ಆಗ್ಬಿಟ್ಟೈತಿ. ಅನುದಾನದಲ್ಲಿ ತಾರತಮ್ಯ ಐತಿ ಉತ್ತರ ಕರ್ನಾಟಕದಲ್ಲಿ.
ಮುಂಚೆ ರೈತ
ಅದಕ್ ಇನ್ನೂ ತನಕನು ಸರ್ಕಾರದವರು ಈಗ ವೈಜ್ಞಾನಿಕವಾಗಿ ಬೆಳೆ ಅಧ್ಯಯನ ಮಾಡಿ ವೈಮಾನಿಕ ಸಮೀಕ್ಷೆ ಮಾಡಿ ಹೋದ್ರ ಮುಖ್ಯಮಂತ್ರಿಗಳು ಇವಾಗ ಗಪ್ಪಾಗ್ಯಾರ, ಎಲ್ಲದಾರ ಅದ್ರ ಧ್ವನಿ ಎತ್ತಾಕತ್ತಿಲ್ಲ. ಅದನ್ನು ಕೂಡ ಪರಿಹಾರ ಕೊಡಬೇಕು.
ಬರುತ್ತೆ ಈಗ, ಅದನ್ನು ಬರುತ್ತೆ ಈಗ, ಒಂದೊಂದು ಒಂದು ಈಗ ಅದನ್ನು ಓಪನ್ ಆಗುತ್ತೆ ಈಗ.
ಮತ್ತ ಅದರಲ್ಲಿ ಕೂಡ ಏನಪ್ಪಾ ಅಂದ್ರ ನಾವು ಕೇವಲ ಏನಪ್ಪಾ ಅಂದ್ರ ರಾಜ್ಯ ಸರ್ಕಾರ 8,500, ಕೇಂದ್ರ ಸರ್ಕಾರ 8,500, 17,000 ಕೊಡ್ತೀವಿ ಅಂತ ಹೇಳ್ತಾರ. ಅದೇ ಇವೆಲ್ಲ ವೈಜ್ಞಾನಿಕವಾಗಿ ನೋಡ್ಬೇಕಾಗತ್ತ.
ಬಳಗದ್ರಿ ಎಲ್ಲಾರು ಅನ್ನಾರ ಕುತ್ತಿಗೆಯಿಂದ ಊಟ ಮಾಡ್ಬೇಕತ್ತಾರ ಮತ್ ಮಾತಾಡತ್ರ ಸ್ವಾಮಿ ಸಿದ್ದೇಶ್ವರ ನಾಮಸ್ಮರಣೆ ಮಾಡ್ತೀನಿ.
ಕೇವಲ ಸಾಂಪ್ರದಾಯಿಕವಾಗಿ ಮಾತ್ರ ಇದು ಆಗ್ಬಾರ್ದು ಅನ್ನುವಂಥದ್ದು ನಮ್ದು ಬೇಡಿಕೆ ಇದೆ. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಿನಿಂದ ನಾವು ಬೇಡಿಕೆಯನ್ನು ಮಂಡನೆ ಮಾಡಿ ಮುಂದಿನ ದಿನಮಾನಗಳ ಬೀದಿಗಿಳಿದು ಹೋರಾಟ ಮಾಡುವಂತ ಪ್ರಶ್ನೆ ಬರ್ತದ ಅಂತ ಹೇಳಿ ನಾವ್ ಹೇಳ್ತೀವಿ.
ಆ ರೀ.
ಓಕೆ, ಕೇಳಿದ್ರಲ್ಲ, ಇಷ್ಟು ಇಲ್ಲಿ ಕಳೆದ 4-5 ದಿವಸ ಎಲ್ಲರೂ ಹೋರಾಟ ಮಾಡಿ ಎಲ್ಲ ವಿಚಾರಗಳನ್ನ ಹೇಳುವಂತ ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡ್ರಿ.
ಊಟ ಆಯ್ತಾ?
ಆಮೇಲೆ ಸೋಷಿಯಲ್ ಮೀಡಿಯಾದವ್ರಿಗೆ ಯಾರ್ಯಾರು ಇದ್ದೀರಿ ಲೋಕಲ್ ಕಂಟೆಂಟ್ ಕ್ರಿಯೇಟರ್ಸ್ ಬಂದು ಸಪೋರ್ಟ್ ಮಾಡ್ರಿ. ಅದಲ್ಲದೆ ಸಿದ್ದರಾಮಯ್ಯ ಅವರಿಗೆ, ಆಮೇಲೆ ಡಿ ಕೆ ಶಿವಕುಮಾರ್ ಅವರಿಗೆ ಅವರು ಟ್ಯಾಗ್ ಮಾಡ್ರಿ. ಸಂಬಂಧಪಟ್ಟಂತ ಸಕ್ಕರೆ ಇಲಾಖೆದವರು ಎಲ್ಲ ಶುಗರ್ ಫ್ಯಾಕ್ಟ್ರಿ ಕಾರ್ಖಾನೆ ಓನರ್ಗಳಿಗೆ ನೀವು ಯಾರು ಗೊತ್ತಿಲ್ಲ ಎಲ್ಲರೂ ಟ್ಯಾಗ್ ಮಾಡ್ರಿ. ಅವ್ರು ಪ್ರಶ್ನೆ ಮಾಡಿದ್ದಕ್ಕೆಲ್ಲ ಅವರುಗಳೇ ಉತ್ತರ ಕೊಡಬೇಕು, ಇವ್ರು ಉತ್ತರ ಕೊಡ್ಲಿಕ್ಕೆ ಆಗಂಗಿಲ್ಲ. ಇವಾಗ ಇವ್ರ ಕೆಲಸ ಏನಂದ್ರೆ ಬೆಳಿಬೇಕು, ಒಳ್ಳೆ ಬೆಳೆಯನ್ನು ಬೆಳೆದು ಅದನ್ನ ನಾವು ಮಾರ್ಕೆಟ್ ತಂದು ಕೊಡೋದು ಮಾತ್ರ ನಮ್ಮ ಕೆಲಸ. ಅದನ್ನ ಒಳ್ಳೆ ಪ್ರೈಸ್ ಕೊಡ್ಬೇಕಂತ ನಿಮ್ ಕೆಲಸ, ಇದನ್ನ ನೀವು ಮಾಡ್ಕೊಡ್ಬೇಕಂತ ನಮ್ಮ ಚಾನಲ್ ಇಂದ ಹೇಳ್ಕೊತಾ ಇದೀವಿ.